ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಭಕ್ತ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ ಹಾಗೂ ರಾಯರ ಭಕ್ತರೆಲ್ಲರಿಗೂ ವಿಶೇಷವಾದಂತಹ ಸ್ವಾಗತ ಕೋರುತ್ತಾ, ರಾಯರ ಒಂದು ಪವಾಡವನ್ನು ಅನುಭವಿಸದೆ ಆನಂದವಾದರೆ ರಾಯರ ಪವಾಡವನ್ನು ಹೇಳಿ ಅದನ್ನು ಕೇಳುವಂತಹ ಆನಂದವೇ ಮತ್ತೊಂದು ಪರಮಾನಂದ. ಇಂತಹ ಒಂದು ಆನಂದದಲ್ಲಿ ಭಕ್ತರೋರ್ವರ ಇತ್ತೀಚೆಗೆ ನಡೆದಂತಹ ಒಂದು ಪವಾಡವನ್ನು ನಾನು ಇಲ್ಲಿ ಹೇಳಲು ಈ ವಿಡಿಯೋದಲ್ಲಿ ಬಂದಿದ್ದೇನೆ. ಭಕ್ತನ ಪ್ರಾರ್ಥನೆಯನ್ನು ಪೂರೈಸಿದ ಜಯನಗರ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಬೆಂಗಳೂರಿನ ಜಯನಗರದ 5ನೇ ಬ್ಲಾಕಿನಲ್ಲಿರುವಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನಕ್ಕೆ ಆಗಮಿಸಿದಂತಹ ಸಂತೋಷ್ ಎಂಬ ಭಕ್ತರೋರ್ವರು ಇತ್ತೀಚೆಗೆ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿದ್ದರು. ಈ ಸಂದರ್ಭದಲ್ಲಿ ಅವರ ಸಂಕಲ್ಪದಲ್ಲಿ ನನ್ನ ಇಷ್ಟಾರ್ಥ ನೆರವೇರಿದರೆ ಜಯನಗರ 5ನೇ ಬ್ಲಾಕಿನಲ್ಲಿರುವಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಿಂದ ಮಂತ್ರಾಲಯ ಕ್ಷೇತ್ರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದವರೆಗೂ ನಾನು ಪಾದಯಾತ್ರೆಯಲ್ಲಿ ಮಾಡುತ್ತೇನೆ ಎಂದು ಸಂಕಲ್ಪ ಮಾಡಿದರು. ಆ ಸಂಕಲ್ಪಕ್ಕೆ ಮಹಾಪ್ರಭುಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಅವರ ಭಕ್ತಿಯ ಪ್ರಾರ್ಥನೆಯ ಕೋರಿಕೆಯ ಇಷ್ಟಾರ್ಥದ ಕೆಲವೇ ಕೆಲವು ದಿನಗಳಲ್ಲಿ ನೆರವೇರಿತು ಮತ್ತು ಅನುಗ್ರಹ ಕೂಡ ಆಯಿತು. ಇದಾದ ನಂತರ ಆ ಭಕ್ತರು ಅದೇ ಒಂದು ಮಠದಿಂದ, ಅಂದರೆ ಜಯನಗರ 5th ಬ್ಲಾಕ್ನ ನಂಜನಗೂಡು RaghavendraSwamy ಸನ್ನಿಧಾನಕ್ಕೆ ಆಗಮಿಸಿ ಈ ಎಲ್ಲ ತಮಗಾದ ಅನುಭವ ಮಾಹಿತಿಯನ್ನು ವ್ಯವಸ್ಥಾಪಕರಾದ RK Vadindra ಆಚಾರ್ಯರಲ್ಲಿ ತಿಳಿಸಿ, ಆ ದಿನ ಶ್ರೀಹರಿಯ ದಿನವಾದ್ದರಿಂದ ಏಕಾದಶಿಯಂದು ಶ್ರೀಮಠಕ್ಕೆ ಆಗಮಿಸಿ ಗುರುರಾಯರ ದರ್ಶನವನ್ನು ಪಡೆದು ನಂತರ ಆಚಾರ್ಯರು ಭಕ್ತರೊಂದಿಗೆ ಮಾತನಾಡುತ್ತಾ, ನೀವು ರಾಯರ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿದ್ದೀರಿ, ನಂಬಿ ಬಂದ ಭಕ್ತರನ್ನು ಯಾವತ್ತೂ ಕೈ ಬಿಡಲಾರರು ಶ್ರೀ ಗುರುರಾಯರು, ನಿಮ್ಮ ಭಕ್ತಿಗೆ ಶ್ರೀ ಗುರುರಾಯರು ಪೂರ್ಣ ಅನುಗ್ರಹಿಸಿದ್ದಾರೆ ಎಂದು ತಿಳಿಸುತ್ತಾ ನಿಮ್ಮ ಪಾದಯಾತ್ರೆ ಯಶಸ್ವಿಯಾಗಲಿ ಎಂದು ಹಾರೈಸಿದರು. ಅವರ ರಕ್ಷಣೆಗಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಮುಂಭಾಗದಲ್ಲಿ ದೀಪಗಳನ್ನು ಪ್ರಜ್ವಲಿಸಿ ಶ್ರೀ ಗುರುರಾಯರ ಭಾವಚಿತ್ರವನ್ನು ಮತ್ತು ತುಳಸಿ ಮಾಲೆಯನ್ನು ನೀಡಿ, ನೀವು ಈ ಪಾದಯಾತ್ರೆಯು ಸುಖಕರವಾಗಿರಲಿ ಅಂತ ಆ ಗುರುರಾಯರ ಅನುಗ್ರಹವೆಂಬ ದೀಪದ ಬೆಳಕಿನಲ್ಲಿ ತಾವು ಮುಂದೆ ನಡೆದು ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ದರ್ಶಿಸಿ ಪರಮಪೂಜ್ಯ ಶ್ರೀ ಸುಬುಧೇಂದ್ರ ತೀರ್ಥರ ಪಾದಂಗಳವರಿಗೆ ಫಲಮಂತ್ರಾಕ್ಷತೆಯನ್ನು ಸ್ವೀಕರಿಸಿ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ಕೃತಾರ್ಥರಾಗಿ ಎಂದು ಅವರನ್ನು ಶ್ರೀಮಠದಿಂದ ಪಾದಯಾತ್ರೆಗಾಗಿ ಬೀಳ್ಕೊಡಲಾಗಿತ್ತು. ಹಾಗೂ ಶ್ರೀ ನಂದಕಿಶೋರ್ ಆಚಾರ್ಯರು ಕೂಡ ಇದನ್ನು ತಿಳಿಸಿದರು. ತದನಂತರ ಆ ಸಂತೋಷ್ ಎಂಬ ಭಕ್ತರು ಮಾತನಾಡುತ್ತಾ, ಇದೆಲ್ಲ ನನ್ನ ಜೀವನದ ಆರಾಧ್ಯ ದೈವಾದ ಶ್ರೀ ಗುರು ರಾಘವೇಂದ್ರ ಅನುಗ್ರಹದ ಪವಾಡವೇ ಎಂದು ತಿಳಿಸಿ ವ್ಯವಸ್ಥಾಪಕರನ್ನು ಅಭಿನಂದಿಸಿ ನಮಸ್ಕರಿಸಿ ನೆರೆದಿದ್ದಂತಹ ಭಕ್ತರುಗಳೆಲ್ಲರಿಗೂ ತಿಳಿಸುತ್ತಾ, ರಾಯರಿದ್ದಾರೆ ರಾಯರಿದ್ದಾರೆ, ಗುರು ರಾಯರನ್ನ ನಂಬಿ ಎಲ್ಲರಿಗೂ ಒಳ್ಳೆಯದಾಗುತ್ತದೆ, ರಾಯರ ಅನುಗ್ರಹಕ್ಕೆ ನಾನೇ ಸಾಕ್ಷಿ ಎಂದು ಅಂದಾಜು ಸುಮಾರು ರಾತ್ರಿ 8:25 ಗುರುವಾರದಂದು ಮಾರ್ಚ್ 21ರಂದು ಶ್ರೀಮಠದಿಂದ ಫಿಫ್ತ್ ಬ್ಲಾಕ್ ಮಠದಿಂದ ಮೂಲ ಮಂತ್ರಾಲಯಕ್ಕೆ ಪಾದಯಾತ್ರೆಯನ್ನು ಬೆಳೆಸಿದ ಸಂತೋಷ್ ಎಂಬ ಅಪರೂಪದ ವ್ಯಕ್ತಿ ರಾಯರ ಅನುಗ್ರಹಕ್ಕೆ ಪಾತ್ರರಾದರು. ಇದನ್ನು ಕೇಳುತ್ತಿದ್ದರೆ ನಂಬಿ ಕೆಟ್ಟವರಿಲ್ಲವೋ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ನಂಬಿ ಕೆಟ್ಟವರಿಲ್ಲವೋ. ಈ ಥರದ ಹಲವಾರು ಪವಾಡಗಳನ್ನು ತಮ್ಮ ಮುಂದೆ ಇಡಲು ಪ್ರಯತ್ನ ಮಾಡ್ತೇನೆ. ಮುಂದಿನ ರಾಯರ ದರ್ಶನ ಹಾಗೂ ಪವಾಡಗಳೊಂದಿಗೆ ನಾನು ನಿಮ್ಮ ಮತ್ತೊಮ್ಮೆ ಭೇಟಿಯಾಗ್ತೇನೆ. ಧನ್ಯವಾದಗಳು.
ಬೃಂದಾವನಕ್ಕೆ ದರ್ಶನಕ್ಕಾಗಿ ಶ್ರೀಮಠದಿಂದ ಮಂತ್ರಾಲಯ ಕ್ಷೇತ್ರಕ್ಕಾಗಿ ಪಾದಯಾತ್ರೆ ಮಾಡುವ ಮೂಲಕ ಗುರುರಾಯರ ಸನ್ನಿಧಿಯಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಈ ದಿನ ಈ ಕ್ಷಣದಿಂದ ಮಂತ್ರಾಲಯಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಅವರ ಅನಿಸಿಕೆಗಳನ್ನು ನಾವೆಲ್ಲರೂ ಕೇಳಿಕೊಂಡು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ.
ರಾಯರು ನನಗೆ ತುಂಬಾ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಾನು ಕೇಳ್ಕೊಂಡಿದ್ದೆಲ್ಲ ರಾಯರು ನನಗೆ ಕೊಟ್ಟಿದ್ದಾರೆ. ರಾಯರನ್ನ ನಂಬಿ ನಡೆದಿದ್ದೀನಿ. ನನಗೆ ಹಿಂದೆ ಮುಂದೆ ಯಾರೂ ಇಲ್ಲ. ನನಗೆ ಒಂದು ಟೈಮಲ್ಲಿ ರಾಯರು ನನಗೆ ಬಂದು ಕನಸಲ್ಲಿ ಆಶೀರ್ವಾದ ಮಾಡಿದ್ರು. ನನಗೆ ತುಂಬಾ ಖುಷಿ ಆಯಿತು. ರಾಯರೇ, ಈ ನನ್ನ ಕೆಲಸ ಆದ್ರೆ ಸಾಕಪ್ಪ, ನಾನು ಈ ರಾಯರ ಮಠದಿಂದ ಮಂತ್ರಾಲಯಕ್ಕೆ ನಾನು ಪಾದಯಾತ್ರೆ ಮಾಡ್ತೀನಿ ಅಂತ ಕೇಳಿದೆ. ವಿತಿನ್ 1 ಮಂತ್ ಅಲ್ಲಿ ನನಗೆ ಆ ರಾಯರು ಆಶೀರ್ವಾದ ಮಾಡಿ ನನಗೆ ಈಡೇರಿಸಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ಈ ಗುರುಗಳಿರ್ತಕ್ಕಂಥ ನನಗೆ ಎಲ್ಲರೂ ಪ್ರೋತ್ಸಾಹ ಮಾಡಿದ್ದಾರೆ. ಮೋರ್ ದೆನ್ ಒಂದು 7 to 8 days ಆಗ್ಬೋದು ನಾನು ರಾಯರ ಮಠಕ್ಕೆ ತಲುಪಕ್ಕೆ. ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಂ ಶ್ರೀ ಗುರು ರಾಘವೇಂದ್ರ ನಮಃ. ರಾಯರಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ.
ವಂದನೆ ಸ್ಮರಣೆ. ರೈತರು ಸಂತೋಷ್ ಅವರು Sankalpa ಮಾಡಿಕೊಂಡಿದ್ದರು. ಅವರ ಏನು ಅವರು ಅಭೀಷ್ಟಗಳನ್ನ ನೆರವೇರಿಸಿದ್ರೆ ನಾನು ಮಂತ್ರಾಲಯಕ್ಕೆ ಬರ್ತೀನಿ ಅಂತೇಳಿ ಅವರು ಪಾದಯಾತ್ರೆ ಮುಖಾಂತರ ಮಂತ್ರಾಲಯಕ್ಕೆ ಬರ್ತೀನಿ ಅಂತ ಅನ್ಕೊಂಡಿದ್ರು. ಇವತ್ತಿಂದ ಇಲ್ಲಿಂದನೇ ಅವರು ಪಾದಯಾತ್ರೆ ನಡೆಸ್ತಾ ಇದ್ದಾರೆ. ನಿಮ್ಗಳ ಎಲ್ಲರ ಶುಭ ಹಾರೈಕೆ ಅವರ ಮೇಲೆ ಇರಲಿ ಅಂತ ಹೇಳಿ, ಮತ್ತೆ ಈಗ ಅವರ ಪಾದಯಾತ್ರೆ ಏನಿದೆ ನಿರ್ವಿಘ್ನವಾಗಿ ಸಮಾಪ್ತಿಯಾಗಲಿ, ಗುರುಗಳಲ್ಲಿ ಅವರು ಸಮರ್ಪಣೆ ಮಾಡಲಿ ಅಂತ ಹೇಳಿ ಆ ಗುರು ರಾಘವೇಂದ್ರಲ್ಲಿ ಪ್ರಾರ್ಥನೆ.
राघवेन्द्राय सत्यधर्मरताय च भजतां कल्पवृक्षाय नमतां कामधेनवे।